ಸೀದಂತಿ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ ವೇಪತುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ. ಅನುವಾದ: ನನ್ನ ದೇಹ ಕಾಪುತ್ತಿದೆ, ರೋಮಾಂಚನವಾಗುತ್ತಿದೆ, ಗಾಂಡೀವ ಧನಸ್ಸು ನನ್ನ ಕೈಯಿಂದ ಜಾರುತ್ತಿದೆ ಮತ್ತು ಚರ್ಮವು ಸುಡುತ್ತಿದೆ. ಈ ಶ್ಲೋಕದಲ್ಲಿ ಅರ್ಜುನನು ತನ್ನ ಆತಂಕ, ಭಯ ಮತ್ತು ಮನಸ್ಸಿನ ಅವ್ಯವಸ್ಥೆಯನ್ನು ವರ್ಣಿಸುತ್ತಾನೆ. ಯುದ್ಧಭೂಮಿಯಲ್ಲಿ ತನ್ನ ಬಂಧು ಬಳಗದವರನ್ನು ಎದುರಿಸುತ್ತಿರುವುದರಿಂದ ಅವನ ದೇಹವು ನಡುಗುತ್ತಿದೆ, ರೋಮಾಂಚನವಾಗುತ್ತಿದೆ. ಈ ಭಾವನಾತ್ಮಕ ಹಾಗೂ ದೈಹಿಕ ಪ್ರತಿಕ್ರಿಯೆಗಳ ಪರಿಣಾಮವಾಗಿ ಅವನು ತನ್ನ ಧನಸ್ಸು ಗಾಂಡೀವವನ್ನು ಹಿಡಿದುಕೊಳ್ಳಲು ಸಹ ಅಸಮರ್ಥನಾಗುತ್ತಾನೆ. ಅರ್ಜುನನ ಭಾವನೆಗಳು ಮತ್ತು ದೈಹಿಕ ಪ್ರತಿಕ್ರಿಯೆಗಳು ಯುದ್ಧದ ಭಯಾನಕತೆಯನ್ನು ಮತ್ತು ಆತ್ಮೀಯ ಬಂಧುಗಳ ವಿರುದ್ಧ ಹೋರಾಡುವ ಸಂಕಟವನ್ನು ತೋರಿಸುತ್ತವೆ. ಈ ಕ್ಷಣದಲ್ಲಿ ಅರ್ಜುನನು ತನ್ನ ಕರ್ತವ್ಯವನ್ನು ನಿಭಾಯಿಸಲು ಸಾಮರ್ಥ್ಯಹೀನನಾಗಿ ತನ್ನ ಧರ್ಮ, ಕರ್ತವ್ಯ ಮತ್ತು ಯುದ್ಧದ ನೈತಿಕತೆಯನ್ನು ಪ್ರಶ್ನಿಸುತ್ತಾನೆ. ಇದರಿಂದ ಅರ್ಜುನನ ಮನಸ್ಸಿನಲ್ಲಿ ಉಂಟಾಗಿರುವ ದ್ವಂದ್ವ ಮತ್ತು ಸಂಕಟದ ಸ್ಥಿತಿಯನ್ನು ಶ್ರೀಕೃಷ್ಣನಿಂದ ಪರಿಹರಿಸಲು ಪ್ರಯತ್ನಿಸುತ್ತಾನೆ. ಈ ಶ್ಲೋಕವು ಭಗವದ್ಗೀತೆಯ ಪ್ರಮುಖ ಸಂದೇಶದ ಪ್ರಾರಂಭವನ್ನು ಸೂಚಿಸುತ್ತದೆ, ಅಂದರೆ ತತ್ವಶಾಸ್ತ್ರೀಯ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನದ ಅಗತ್ಯತೆಯನ್ನು.